ಗುರುಗಳೇ, ಅರ್ಜುನ ಯುದ್ಧ ಬೇಡ ಅಂತಾನೆ, ಕೃಷ್ಣ ಇಲ್ಲ ನೀನು ಯುದ್ಧ ಮಾಡಬೇಕು ಅಂತಾನೆ. ಕೃಷ್ಣ ಯುದ್ಧ ಮಾಡಿಸುವಷ್ಟು ಕಟುಕನ? ಕೃಷ್ಣನ ವಿಚಾರದಲ್ಲಿ ಬಹಳಷ್ಟು ಅಪಾರ್ಥಗಳಾಗಿದ್ದಾವೆ. ಯಾವಾಗ ನೀವು ಆ ಮಹಾಭಾರತ, ಭಗವದ್ಗೀತೆ ಇವುಗಳನ್ನು ಸೈಕಾಲಜಿಕಲ್ ದೃಷ್ಟಿಯಿಂದ, ಮನಃಶಾಸ್ತ್ರೀಯ ದೃಷ್ಟಿಯಿಂದ ನೋಡುವುದಿಲ್ಲ, ಮೇಲ್ನೋಟಕ್ಕೆ ನೋಡಿದಾಗ ಅಯ್ಯೋ ಕೃಷ್ಣ ಅರ್ಜುನ ಹೇಳ್ತಿದ್ದಾನೆ, ಆ ಸಂಬಂಧಿಕರನ್ನೆಲ್ಲ ನೋಡಿ ಆದಮೇಲೆ ಕೃಷ್ಣ ನಾನು ಯುದ್ಧ ಮಾಡುವುದಿಲ್ಲ. ಯಾಕೆ? ನೋಡು ಕೃಷ್ಣ, ನನಗೆ ಪಾಠವನ್ನು ಹೇಳಿಕೊಟ್ಟ, ವಿದ್ಯೆಯನ್ನು ಹೇಳಿಕೊಟ್ಟ ಗುರು ದ್ರೋಣರು, ಪಿತಾಮಹ ಭೀಷ್ಮರು, ಸಹೋದರರಾದ ದುರ್ಯೋಧನ, ದುಶಾಸನ, ಕರ್ಣ, ಎಷ್ಟೊಂದು ಜನ ಸಂಬಂಧಿಕರಿದ್ದಾರೆ. ಇವರನ್ನೆಲ್ಲ ಕೊಂದು ನಾನು ರಾಜ್ಯವನ್ನು ಅನುಭವಿಸ್ಬೇಕಾ? ಇಲ್ಲ ಕೃಷ್ಣ ಬೇಡ, ನಮ್ಮವ್ರನ್ನೆಲ್ಲ ಕೊಂದು, ನೀವು ಅದನ್ನು ನೆನ್ಪಿಟ್ಕೊಳ್ಬೇಕು, ನಮ್ಮವರನ್ನೆಲ್ಲ ಕೊಂದು ನಾನು ಯಾವ ರಾಜ್ಯವನ್ನು ಆಳಲಿ? ಕೃಷ್ಣನಿಗೆ ಆಗಲೇ ಕೋಪ ಬರುವುದು. ಕೃಷ್ಣ ಹೇಳ್ತಾನೆ, ಎಲ್ಲ ತಿಳಿದವನಂತೆ ಮಾತನಾಡ್ತಾ ಇದ್ದೀಯ, ಆದರೆ ವಾಸ್ತವವಾಗಿ ನೀನು ಮೂರ್ಖನಂತೆ ಮಾತನಾಡ್ತಿದ್ದೀಯ, ಮೂರ್ಖತನದ ಮಾತನಾಡ್ತಿದ್ದೀಯ. ಒಬ್ಬ ಕ್ಷತ್ರಿಯನಾದವನು ಅಥವಾ ಒಬ್ಬ ಕ್ಷಾತ್ರ ತೇಜವುಳ್ಳವನು, ಒಬ್ಬ ವೀರನಾದವನು ಆಡುವಂತಹ ಮಾತಲ್ಲ. ಇಲ್ಲಿ ನಮ್ಗನ್ಸ್ಬಿಡುತ್ತೆ ಮೇಲ್ನೋಟಕ್ಕೆ, ಅಲ್ಲ ಅರ್ಜುನ ಹೇಳ್ತಿದ್ದಾನೆ, ಬೇಡ ಕೃಷ್ಣ, ಯುದ್ಧ ಮಾಡೋದು ಬೇಡ, ಅವರೇ ರಾಜ್ಯವನ್ನು ಆಳ್ಕೊಳ್ಳಿ, ನನಗಿದೆಲ್ಲ ಬೇಡ, ಅನ್ಯಾಯವಾಗಿ ಅವರೆಲ್ಲ ಸಾಯ್ತಾರೆ, ಅನ್ಯಾಯವಾಗಿ ಅವರೆಲ್ಲ ಸತ್ತು ಹೋಗ್ತಾರೆ, ಅವ್ರ ಹೆಂಡ್ತಿದಿರು ವಿಧವೆಯರಾಗ್ತಾರೆ, ಆ ಎಷ್ಟೋ ಹೆಣ್ಣು ಮಕ್ಕಳಿಗೆ ಮದುವೆ ಆಗ್ಲಿಕ್ಕೆ ಗಂಡು ಸಿಗುವುದಿಲ್ಲ, ವರ್ಣಸಂಕರವಾಗುತ್ತೆ. ಈ ವರ್ಣಸಂಕರ, ಈ ವರ್ಣ ಇದ್ರ ಬಗ್ಗೆ ಬಹಳ ವಿವಾದ ಇದೆ, ಅದನ್ನು ನಾನು ಇನ್ನೊಮ್ಮೆ ಹೇಳ್ತೀನಿ. ಅಂದರೆ ಈ ಯುದ್ಧದಲ್ಲಿ ಲಕ್ಷಾಂತರ ಯುವಕರು ಸತ್ತು ಹೋದರೆ ಇವತ್ತು ಹೇಗೆ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣು ಸಿಗ್ತಾ ಇಲ್ಲ ಅನ್ನೋದು ದೊಡ್ಡ ಕಾಯಿಲೆ ಆಗಿದೆ, ದೊಡ್ಡ ಪಿಡುಗಾಗಿದೆಯೋ ಹಾಗೆ ಯುದ್ಧದಲ್ಲಿ ಲಕ್ಷಾಂತರ ಜನ ಯುವಕರು ಸತ್ತು ಹೋದರೆ ಹೆಣ್ಣು ಹೆಣ್ಣಿಗೆ ಗಂಡು ಸಿಗುವುದಿಲ್ಲ ಮದುವೆ ಆಗಲಿಕ್ಕೆ. ಅನಿವಾರ್ಯವಾಗಿ ಹೆಣ್ಣು ಮಕ್ಕಳೆಲ್ಲ ಕೆಟ್ಟ ದಾರಿ ಹಿಡಿತಾರೆ. ನಮ್ಮವರನ್ನೆಲ್ಲ ಕೊಂದು ಎಷ್ಟೋ ಹೆಣ್ಮಕ್ಳನ್ನು ವಿಧವೆಯರ ವಿಧವೆಯರನ್ನಾಗಿ ಮಾಡಿ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆ ಆಗ್ಲಿಕ್ಕೆ ಗಂಡುಗಳು ಸಿಗುವುದಿಲ್ಲ. ಇಷ್ಟೆಲ್ಲ ಆಗುತ್ತೆ ಅಂದರೆ ಈ ಯುದ್ಧ ಬೇಡ ಕೃಷ್ಣ ಅಂತ ಅರ್ಜುನ ಹೇಳ್ತಾನೆ. ಆದರೆ ಕೃಷ್ಣ ಹೇಳ್ತಾನೆ, ಎಂತ ಮಾತಾಡ್ತೀಯಪ್ಪ ನೀನು, ಯುದ್ಧ ಮಾಡು ಅಂತ. ಈಗ ನಮ್ಮ ಪ್ರಕಾರ ಏನು, ಅಣ್ಣ ತಮ್ಮದಿರು, ಎಲ್ಲ ಅಣ್ಣ ತಮ್ಮದಿರು ಇರ್ತಾರೋ ಅಲ್ಲಿ ಯುದ್ಧ ಇರುತ್ತೆ. ಮಹಾಭಾರತ ಅದನ್ನೇ ಹೇಳ್ತಾ ಇರೋದು. ನಾವಿವತ್ತಿಗೂ ಮಹಾಭಾರತವನ್ನು ಯಾಕೆ ನೆನಪಿಟ್ಟುಕೊಂಡಿದ್ದೀವಿ ಅಂದರೆ, ಇದು ಎಲ್ಲೋ ಉತ್ತರ ಭಾರತದಲ್ಲಿ ನಡೆದ ಒಂದು ರಾಜಮನೆತನದ ಕಥೆಯಲ್ಲ. ಇದು ನಮ್ಮ ಬದುಕಿನ ದಿನನಿತ್ಯದ ಸಂಘರ್ಷ, ನಮ್ಮ ಸುತ್ತಮುತ್ತ ನಡೆಯುವ ಪ್ರತಿದಿನದ ಸಂಘರ್ಷ. ಪಾಂಡವರು ಕೌರವರು ಒಂದು ನೆಪ ಮಾತ್ರ. ಅದನ್ನಿಟ್ಟುಕೊಂಡು ನಾವು ನಮ್ಮ ಜೀವನವನ್ನು ನೋಡಬೇಕಾಗುತ್ತೆ, ಹೌದಲ್ಲ? ಇವತ್ತು ಎಷ್ಟು ಅಣ್ಣ ತಮ್ಮಂದಿರು ಆಸ್ತಿಗೋಸ್ಕರ ಕೊಲೆಯಾಗಿದ್ದಾವೆ. ಹೊಲದತ್ರನೇ ಕೊಲೆ ಮಾಡಿ ಬಿಸಾಕಿರ್ತಾರೆ. ಜೊತೆ ಹುಟ್ಟಿದವನು ಜೊತೆ ಬೆಳೆದವನು ಅನ್ನೋ ಭಾವನೆಯೇ ಇರೋದಿಲ್ಲ. ಹೀಗೆ ಅರ್ಜುನ ಯುದ್ಧ ಬೇಡ ಅಂತಿದ್ದಾನೆ, ಕೃಷ್ಣ ಯುದ್ಧ ಮಾಡುವಂಥವನಲ್ಲ, ಎಂಥ ಕೆಟ್ಟವನು ಕೃಷ್ಣ. ಈಗ ನಮ್ಮ ಪ್ರಕಾರ ಏನು, ಊರ ಹಿರಿಯರೆಲ್ಲ ಸೇರಿ ಅಥವಾ ಬುದ್ಧಿವಂತರು ಬುದ್ಧಿಜೀವಿಗಳೆಲ್ಲ ಸೇರಿ, ಏ ನೋಡ್ರಪ್ಪ ನೀವು ಒಂದೇ ತಾಯಿ ಮಕ್ಕಳು ಕಣ್ರಯ್ಯ, ಇಬ್ಬರು ಒಂದೇ ತಾಯಿ ರಕ್ತ ಹಂಚ್ಕೊಂಡು ಹುಟ್ಟಿರೋರು, ಜಗಳ ಮಾಡ್ಕೊಂಬೇಡ್ರಯ್ಯ, ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಹಂಚ್ಕೊಂಡು ಹೋಗ್ರಯ್ಯ ಅಂತ ಅನ್ಬೇಕು. ಆದ್ರೆ ಕೃಷ್ಣ ಇಲ್ಲ, ನೀನು ಯುದ್ಧ ಮಾಡು ಅಂತಿದ್ದಾನಲ್ಲ, ಇದೆಂಥದ್ದು ಇದು ಕೃಷ್ಣನ ಸಿದ್ಧಾಂತ? ಕೃಷ್ಣನ ಪ್ರಕಾರ ಈಗ ನಾವು ಅವರಿಬ್ಬರನ್ನು ರಾಜಿ ಮಾಡಿ ಅವರಿಬ್ಬರನ್ನು ಪ್ರೀತಿಯಿಂದ ರಾಜಿ ಮಾಡೋದಲ್ಲ. ನಾವು ಒಬ್ರಿಗೆ ದೊಣ್ಣೆ ಕೊಡಬೇಕು, ಅವರೊಬ್ರಿಗೆ ದೊಣ್ಣೆ ಕೊಡಬೇಕು, ಇಬ್ಬರು ಹೊಡೆದಾಡ್ರಿ ಅಂತ ಬಿಡಬೇಕು. ಕೃಷ್ಣನ ಕತೆ ಹಂಗೆ ಆಯ್ತಲ್ಲ ನೋಡಿ. ಇಲ್ಲೊಂದು ಸೈಕಾಲಜಿ ಬರುತ್ತೆ. ಅರ್ಜುನ ಹೇಳ್ತಿದ್ದಾನೆ, ನನ್ನವರನ್ನೆಲ್ಲ ಕೊಲ್ಲಬೇಕು ಅಥವಾ ನನ್ನವರೆಲ್ಲ ಈ ಯುದ್ಧದಲ್ಲಿ ಸಾಯ್ತಾರೆ, ನನ್ನವರು ಅನ್ನೋ ಭಾವನೆ. ಅಂದರೆ ಅಲ್ಲಿ ಎಷ್ಟೊಂದು ಜನ ಇದ್ದಾರೆ. ಹನ್ನೊಂದು ಅಕ್ಷೋಹಿಣಿ ಸೈನ್ಯವೇ ಕೌರವರ ಕಡೆ ಇದೆ, ಏಳು ಅಕ್ಷೋಹಿಣಿ ಸೈನ್ಯ ಪಾಂಡವರ ಕಡೆ ಇದೆ. ಅರ್ಜುನನಿಗೆ ನನ್ನವರು ಸಾಯ್ತಾ ಸಾಯ್ತಾರೆ ಅನ್ನೋ ಒಂದು ಮಮಕಾರ ಹೆಚ್ಚಾಯ್ತೆ ಹೊರತು ಬೇರೆಲ್ಲರ ಬಗ್ಗೆ ಅವನು ಯೋಚನೆಯೇ ಇಲ್ಲ. ಕೃಷ್ಣ ಇದನ್ನು ವಿರೋಧ ಮಾಡ್ತಾನೆ. ಅರ್ಜುನ ಬಹುಶಃ ಅಯ್ಯೋ ಎಲ್ಲರೂ ಸಾಯ್ತಾರೆ ಎಷ್ಟೊಂದು ಜನ, ಬೇಡ ಕೃಷ್ಣ ಅಂತ ಹೇಳಿದರೆ ಬಹುಶಃ ಕೃಷ್ಣನೂ ಸುಮ್ಮನಾಗ್ತಿದ್ನೋ ಏನೋ. ನನ್ನವರು, ಅವನು ಹೇಳ್ತಾನೆ, ಗುರುಗಳು, ಪಿತಾಮಹರು, ಅಣ್ಣ ತಮ್ಮಂದಿರು, ಸಹೋದರರು ಎಲ್ಲರೂ ನಮ್ಮವರು ಸಾಯ್ತಾರೆ, ಅದಕ್ಕೆ ಯುದ್ಧ ಬೇಡ ಅಂತ. ಅದಕ್ಕೆ ಹೇಳೋದು ನೋಡಿ, ಯಾವ ಒಂದು ಹಿಂಸೆಯಿಂದ ಅನೇಕ ಹಿಂಸೆ ತಪ್ಪುತ್ತೆ ಎನ್ನುವುದಾದರೆ ಆ ಒಂದು ಹಿಂಸೆ ಧರ್ಮವೇ. ಕೃಷ್ಣ ಅಲ್ಲೇನಾದರೂ ಯುದ್ಧ ಮಾಡಿಸ್ದೇ ಹೋಗಿದ್ದಿದ್ರೆ ದುರ್ಯೋಧನ, ದುಶ್ಯಾಸನ ಇಂಥ ನೀಚರ ಕೈಗೆ ಅಧಿಕಾರ ಸಿಗ್ತಾ ಇತ್ತು. ಅವರೇನು ಮಾಡ್ತಾ ಇದ್ರು? ಪ್ರಜೆಗಳನ್ನು, ಹೆಣ್ಣು ಮಕ್ಕಳನ್ನು ಪೀಡಿಸ್ತಾ ಇದ್ರು.
ಒಂದಿಡೀ ಭರತಖಂಡವೇ ಭ್ರಷ್ಟವಾಗಿ ಹೋಗ್ತಾ ಇತ್ತು, ದುಷ್ಟರ ಕೈಗೆ ಅಧಿಕಾರ ಸಿಗ್ತಾ ಇತ್ತು. ಆ ಕಾರಣಕ್ಕೆ ನಾಯಕನಾದವನಿಗೆ ದೂರಾಲೋಚನೆ ಇರಬೇಕು, ದೂರದ ವಿಚಾರವನ್ನು ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಬೇಕೇ ಹೊರತು ಅಯ್ಯೋ ಹೌದು ಕಣಪ್ಪ ಅವ್ರನ್ನೆಲ್ಲ ಯಾಕೆ ಕೊಲ್ಲಬೇಕು ಅಂತ ಸುಮ್ಮನಾಗ್ಬಿಟ್ಟಿದ್ರೆ ದುಷ್ಟರ ಕೈಗೆ ಅಧಿಕಾರ ಹೋಗುವುದು. ಅಲ್ಲಿಂದ ಅಂದರೆ ಯುದ್ಧ ಆದರೆ ಎಷ್ಟು ಅನಾಹುತ ಆಯಿತು, ಅಕಸ್ಮಾತ್ ಯುದ್ಧ ಆಗದೆ ಹೋದರೆ ಎಷ್ಟೊಂದು ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿನೇ ಅನಾಹುತ ಆಗೋದು ಅಂತ. ಅಂದರೆ ಇಲ್ಲಿ ಕಾರಣ ಕೊಡ್ತಾ ಇದ್ದೀನಿ ನಾನು ಯಾಕೆ ಯುದ್ಧ ಮಾಡಿಸಿದ. ಒಂದು, ಅರ್ಜುನನಿಗೆ ಬಂಧು ಮಮಕಾರ, ಬಂಧುತ್ವ ಹೆಚ್ಚಾಗಿದೆ. ನನ್ನವರು ಸಾಯ್ತವರಲ್ಲ, ಅಥವಾ ನನ್ನ ಗುರುಗಳು ನನ್ನ ಅಣ್ಣ ತಮ್ಮಂದಿರು ಇವು ಯುದ್ಧದಲ್ಲಿ ಸಾಯ್ತವರಲ್ಲ ಅನ್ನೋ ಮಮಕಾರ ಹೆಚ್ಚಾಗುತ್ತೆ ಹೊರತು ಒಬ್ಬ ಕ್ಷತ್ರಿಯನಾಗಿ ಅರ್ಜುನ ಒಬ್ಬ ರಾಜವಂಶದವನಾಗಿ ಅವನಿಗೆ ಸಕಲ ಪ್ರಜೆಗಳ ಬಗ್ಗೆನೂ ಒಂದೇ ಪ್ರೇಮ ಇರಬೇಕೆ ಹೊರತು ನನ್ನವರನ್ನು ಕಾಪಾಡಿಕೊಳ್ಳಿಕ್ಕೆ ನಾನು ಮುಂದಾದರೆ ಅದು ರಾಜನ ಲಕ್ಷಣವಲ್ಲ, ವೀರನ ಲಕ್ಷಣವಲ್ಲ, ಕ್ಷತ್ರಿಯನ ಲಕ್ಷಣವಲ್ಲ. ಹೌದಲ್ಲ? ಒಬ್ಬ ಜಡ್ಜು ಕಟಕಟೆಯಲ್ಲಿ ನಿಂತಿರೋನು ಕೊಲೆ ಮಾಡಿದ ಅಪರಾಧಿ, ಆದರೆ ಆ ಅಪರಾಧಿ ಜಡ್ಜ್ಗೆ ಸಂಬಂಧಿಕ ಆಗಬೇಕು. ಅಯ್ಯೋ ನನ್ನ ಸಂಬಂಧಿಕ ಅಂದುಕೊಂಡು ಆ ಅಪರಾಧಿಯನ್ನು ನಿರಪರಾಧಿ ಅಂತ ಹೇಳಿಬಿಟ್ರೆ ಎಷ್ಟು ದೊಡ್ಡ ಅನ್ಯಾಯಕ್ಕೆ ಜಯ ಸಿಕ್ಕಂಗಾಗ್ಬಿಡುತ್ತಲ್ಲ. ಹಾಗೆ ಇನ್ನೊಂದು, ಅರ್ಜುನ ಯುದ್ಧಕ್ಕೆ ಬರುವ ಮುನ್ನ ದ್ರೋಣ, ಭೀಷ್ಮ, ದುರ್ಯೋಧನ ಇವ್ರ ಜೊತೆ ಯುದ್ಧ ಮಾಡಬೇಕಾಗುತ್ತೆ ಅಂತ ಏನು ಗೊತ್ತಿರ್ಲಿಲ್ವ? ಗೊತ್ತಿತ್ತು. ಆದರೆ ಯುದ್ಧ ಭೂಮಿಗೆ ಬಂದಾದ ಮೇಲೆ ಅವ್ರ ಎದುರುಗಡೆ ನಿಂತಾದ ಮೇಲೆ ಮಮಕಾರ ಹೆಚ್ಚಾಗ್ಬಿಡ್ತು. ಹಾಗಾಗಿ ಧರ್ಮ ಅತ್ಯಂತ ಕಠಿಣವಾದದ್ದು, ಹಾಗೆ ಧರ್ಮ ಅತ್ಯಂತ ಮೃದುವಾದದ್ದು ಹೌದು. ವಜ್ರದಷ್ಟು ಕಠಿಣವೂ ಹೌದು, ಹೂವಿನಷ್ಟು ಮೃದುವೂ ಹೌದು. ಹಾಗಾಗಿ ಕೃಷ್ಣ ಯಾಕೆ ಯುದ್ಧ ಮಾಡಿಸಿದ? ಒಂದು ಧರ್ಮ ಸಂಸ್ಥಾಪನೆ, ದುಷ್ಟರ ಕೈಗೆ ಅಧಿಕಾರ ಹೋಗಬಾರದು.